Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಇವತ್ತು vlog ನ ಪಾರ್ಸಲ್ ಓಪನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಗ್ಗದ ನೂಲು ನೋಡ್ತಾ ಇದ್ರೇ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಥರನೇ ನನಗೂ ಹಬ್ಬ. ನಾನು ಕೂಡ ಪೂಜೆಗೆ ಏನು ಬೇಕು ತರಿಸ್ಬೇಕು, ಬ್ಲೌಸ್ ಪೀಸು, ಇನ್ನು ಉಲ್ಟಾ ತೆಗಿತೀನ, ಬ್ಲೌಸ್ ಪೀಸ್ ಆಗಲಿ ಸೀರೆ ಆಗಲಿ ದೇವರಿಗೆ ಏರಿಸ್ಲಿಕ್ಕೆ ಅಥವಾ ನಮ್ಗೆ ಉಟ್ಕೊಳ್ಳೋಕ್ಕೆ ನಾನು ಸಂಗೀತನ ಹತ್ರ ಒಂದಷ್ಟು ಸೀರೆಗಳನ್ನು ತರಿಸಿದ್ದೀನಿ. ಇದು ಕಲೆಕ್ಷನ್ಸ್, ಸಾರಿ. ಹಾಗೆ ನಮ್ಮ ಸಂಗೀತ ಈ ಸಲ ಈವೆಂಟಿಗೆ ಬಂದಿರಲಿಲ್ಲ, ಕಾರಣ ಸಂಗೀತನಿಗೆ ಡೆಲಿವರಿ ಆಗಿದೆ. ಮನೆಯಲ್ಲಿ ಅವ್ರ ಮನೆಗೂ ಒಬ್ಳು ವರಮಹಾಲಕ್ಷ್ಮಿ ಬಂದಿದ್ದಾಳೆ. ತುಂಬ ಖುಷಿಯ ವಿಚಾರ ನಮಗೆಲ್ಲರಿಗೂ. ನೀವೆಲ್ಲ ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಾ ನನಗೆ ಹೇಳಿ. ಸುಮಾರು ಸೀರೆಗಳು, ಬ್ಲೌಸ್ ಪೀಸು, ಕೆಲವೊಂದು ಪರ್ಸ್ಗಳು ನನಗೆ ಕುಂಕುಮ ಕೊಡಕ್ಕೆ ಬೇಕಲ್ಲ, ಅದೆಲ್ಲ ಕಳಿಸಿದ್ದಾರೆ. ಓಕೆ, ನಿಮಗೆ ಮೇಲೆ ರೇಟ್ ಕೂಡ ಇದೆ. ಎಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಬ್ಲೌಸ್ನ. ನೀವು ಯಾವುದೇ ಪ್ಲೇನ್ saree, ಯಾವ ಕಲರ್ ಪ್ಲೇನ್ saree ಬೇಕಾದರೂ ತಗೊಳ್ಳಿ, ಯಾವ ಕಲರ್ ಪ್ಲೇನ್ saree ಗೆ ಬೇಕಾದರೂ ನಾವು ಇದನ್ನು ಹಾಕ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಳಕಲ್ ಬ್ಲೌಸ್ ಪೀಸೇ ಆ ಥರ ಸಖತ್ತು. ಹಾಂ ನೋಡಿ ಎಷ್ಟು ಪ್ರಿಟಿಯಾಗಿದೆ, ಸೂಪರ್. ನಾನು ಸುಮಾರು ಇದೆ ನನ್ನ ಹತ್ರ ಬ್ಲೌಸ್ಗಳು. ಈಗ ಇದನ್ನು ಅಕ್ಕ ಅವರೆಲ್ಲ ಬರ್ತಾ ಇರ್ತಾರೆ ಪೂಜೆಗೆ, ನನಗೀಗ ಅರ್ಶಿನ ಕುಂಕುಮ ಕೊಡೋಕ್ಕೂ ಕೆಲವೊಂದು ಬೇಕಲ್ವಾ, ತರಿಸಿದ್ದೀನಿ. ನಿಮ್ಮ ಹತ್ರ ಎಲ್ಲ ತೋರಿಸ್ತೀನಿ, ಕಾರಣ ನಿಮಗೆ ಯೂಸ್ ಆಗ್ಬೋದು, ನಿಮಗೂ ಬೇಕಾದ್ರೆ ತರಿಸ್ಬೋದು. ನಮ್ಮಲ್ಲೇ ಸಿಗೋದು pure ಹ್ಯಾಂಡ್ಲೂಮ್, ಅಂದರೆ ಕೈ ಮಗ್ಗದ. ಇಲ್ಲಿ ಹ್ಯಾ ಅಮೆಝಾನ್ ಕವರ್ ನೋಡಿ ಕನ್ಫ್ಯೂಸ್ ಆಗಬೇಡಿ. ಸಂಗೀತ ಮೋಸ್ಟ್ಲಿ ಇದು ಪಾರ್ಸಲ್ ಕಳ್ಸೋಕೆ ಏನಾದ್ರು ತಂದಿಟ್ಕೊಂಡಿದ್ದಾರೆ ಏನೋ ಮನೆಯಲ್ಲಿ, ಗೊತ್ತಿಲ್ಲ. ಮತ್ತು ನಾನು ಅಮೆಝಾನಿಂದ ತರಿಸಿಲ್ಲ. ನೂರ ಎಪ್ಪತ್ತು ರೂಪಾಯಿ ಒಂದು ಬ್ಲೌಸ್ ಪೀಸ್ಗೆ, ಒನ್ ಸೆವೆಂಟಿ ರುಪೀಸ್. ನಾವು ಇಕ್ಕತ್ತು ಬ್ಲೌಸ್ಗೆ ಇನ್ನೂರು ರೂಪಾಯಿ ಕೊಡ್ತೀವಿ. ಹೌದು, ನನ್ನ ಹತ್ರ ನೀವೇ ತೊಗೊಂಡಿದ್ದೀರಾ ಇಕ್ಕತ್ತು ಬ್ಲೌಸ್ಗೆ. ಇಕ್ಕತ್ತು ಬ್ಲೌಸಿಗೆ ಇನ್ನೂರು ರೂಪಾಯಿ ಕೊಟ್ಟಿದ್ರಿ, ನಾನು ಕೊಟ್ಟಾಗೆ ಅಲ್ವಾ. ಇಕ್ಕತ್ತು ಅಷ್ಟು ಮುನ್ನೂರು ರೂಪಾಯಿ ತನಕ ಇದೆ, ಐನೂರು ತನಕ ಇದೆ. ಈ ಇಳಕಲ್ ಮಗ್ಗದ ಬ್ಲೌಸ್ ಪೀಸ್ಗಳಿಗೆ ಒನ್ ಸೆವೆಂಟಿ ರುಪೀಸ್. ಇದು ಒಂದು ಮೀಟ್ರ್ ಇರುತ್ತೆ, ಒನ್ ಸೆವೆಂಟಿ ರುಪೀಸು. ಹಾಗೆ ಅದರಲ್ಲಿ ಒಂಚೂರು ಡಿಸೈನ್ ಚೇಂಜ್ ಇದೆ ನೋಡಿ. ಈ ಡಿಸೈನ್ ನೋಡಿ, ಇದು ಅತ್ತ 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 ಈ ಡಿಸೈನು. ಈ ಡಿಸೈನ್ ನೋಡಿ, ಇದು ಒನ್ ತರ್ಟಿ ರುಪೀಸ್, ನೂರ ಮೂವತ್ತು ರೂಪಾಯಿ. ನಾನು ತುಂಬ ಕನ್ಫ್ಯೂಸಿಂಗು, ನಿಮ್ಗೆ ರೇಟ್ ಹೇಳಲ್ಲ ಅಂತ ಬೇಜಾರಾಗ್ತಿರಲ್ವ, ಅದಕ್ಕೆ ಸ್ಲಿಪ್ ಹಾಕಿ ಕಳಿಸ್ಬಿಟ್ಟಿದ್ದಾರೆ ಸಂಗೀತ. ಇದು ಒನ್ ಸೆವೆಂಟಿ.
ಹಾಗೆ ಈ ಬ್ಲೌಸ್ ಪೀಸ್ ನೋಡಿ, ದೊಡ್ಡ ಬಾರ್ಡರ್ ಇದೆ, ಒನ್ ಟ್ವೆಂಟಿ ರುಪೀಸ್ ಇದು ಈ ಬ್ಲೌಸ್ ಪೀಸು. ಒಂದೊಂದು ಮೀಟ್ರ್ ಇರುತ್ತೆ, ತುಂಬ ಚೆನ್ನಾಗಿದೆ. ಪ್ರಿಟಿ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸೀರೆನ ತೋರಿಸ್ತೀನಿ ಈಗ. ಇದು ಚದುರಂಗ್ ಅಂಬೋಜ್ ಅಂತ ಹೇಳಿ ಸೀರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ನಮಗೆ ಹೇಳಕ್ ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ. ಇದು ಚದುರಂಗ್ ಅಂಬೋಜ್ ಅಂತ ಹೇಳಿ ನೋಡಿ, ಆಫ್ ವೈಟ್ಗೆ ಪಿಂಕ್ ಬಾರ್ಡರ್ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡಿ. ಹಾಗೆ ಮಗ್ಗದ ಸೀರೆಗಳ ಬೆಲೆನೇ ಒಂದು ಮೀನ್ಸ್ ಉಟ್ಕೊಂಡಾಗ ಅದ್ರ ಬೇ ಒಂದು ಫೀಲಿಂಗೇ ಬೇರೆ. ತೋರಿಸ್ತೀನಿ ನಿಮಗೆ. ನನಗಿಷ್ಟ ಆಗಿರೋ ಒಂದು ಸೀರೆನ ನಾನು ಉಟ್ಕೊಂಡು ತೋರಿಸ್ತೀನಿ, because ಕೆಲವೊಂದು ನನಗಂತ ತರಿಸಿರೋದು, ಕೆಲವೊಂದು ದೇವರಿಗೆ ಅರ್ಶಿನ ಕುಂಕುಮಕ್ಕೆ ಅನ್ಕೊಂಡು ತರಿಸಿರೋದು. ಇಲ್ಲಿ ನೋಡಿ, ಸಿಲ್ಕ್ ಸೆರಗು, ರೇಷ್ಮೆ ಸೆರಗಿದೆ. ಓಕೆ, ತೋಪ್ ಮುಸುಗು ಅಂತೀವಲ್ಲ ಆ ಥರ ರೇಷ್ಮೆ ಸೆರಗು. ಹಾಗೆ ಚದುರಂಗ ಅಂಬೋಜ್ ಅಂದರೆ ಈ ಚೆಕ್ಸ್ ಬಾಕ್ಸ್ ಥರ ಇರುತ್ತಲ್ಲ, ಅದಕ್ಕೋಸ್ಕರ ಚದುರಂಗ ಅಂಬೋಜ್ ಅಂತ ಇದರ ಹೆಸರು. ತುಂಬ ಚೆನ್ನಾಗಿದೆ ಕಲರ್. ಹಾಗೆ ಇದು ನಿಮಗೆ ಗೊತ್ತೇ ಗೊತ್ತು ಅಲ್ವಾ, ನಾನು ಅದು ಎಷ್ಟು ಸೀರೆ ತರಿಸಿದಿನೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಪ್ರೆಟ್ಟಿಯಾಗಿರುವಂಥ ಸೀರೆಗಳಿದು, ಭಾಳ ಚೆನ್ನಾಗಿದೆ ಇದು. ನಾನು ಆ್ಯಕ್ಚುಲಿ ನನಗಂತ ಒಂದು ತರಿಸ್ಕೊಂಡಿದ್ದೆ ಲಾಸ್ಟ್ ಟೈಮು, ಅದನ್ನು ಏನೂ ಮಾಡೋಕ್ಕಾಗಲಿಲ್ಲ, ಅರ್ಶಿನ ಕುಂಕುಮ ಕೊಟ್ಬಿಟ್ಟೆ. ನನ್ನ ತಮ್ಮನ ಹೆಂಡ್ತಿ ಬಂದಾಗ ಅವಳು ತುಂಬ ಆಸೆ ಪಟ್ಟು ತೊಗೊಂಡು ಹೋದ್ಲು. ಸೊ ಇದು ಇವಾಗ ನನಗೆ ತರಿಸಿದ್ದೀನಿ. ಓ, ಇಲ್ಲಿ ನೀವು ನೋಡ್ಬೋದು ಸಂಗೀತ ಸಂಗೀತ ಇದೆಲ್ಲ ಬೇಕಿತ್ತಾ? ಓಕೆ, ಇಲ್ಲಿ ಸಂಗೀತ ನನಗೆ ಕವರ್ಗಳದು ಪರಪರ ನನಗೆ ಅಂತ ಅರಶಿನ ಕುಂಕುಮ ಕಳಿಸಿದ್ದಾರೆ. Thank you ಹೇಳ್ಬೋದು ನಾನು ಅಷ್ಟೇ, thank you so much. ಒಂದು ಇಳಕಲ್ ಬ್ಲೌಸು ಇದು ನೋಡಿ, ಇದು ನಮ್ಮ ಮನೆಯವ್ರಿಗೆ ಕಳಿಸಿರೋದು. ಅವ್ರ ಸೈಡು ಒಂದು ಮರ್ಯಾದೆ ಇದು, ಇದು ಕೊಟ್ರೆ ಗಂಡು ಮಕ್ಳಿಗೆ ಇದು ಕೊಟ್ಟು ಒಂದು ಟವಲ್ಲು, ಪಂಚೆ ಈ ಥರ ಏನಾದರೂ ಒಂದು ಹಾಕ್ತಾರೆ. ಇದು ನಮ್ಮ ಮನೆಯವ್ರಿಗಂತ ಅವ್ರು ಕಳಿಸಿರೋದು. ನನಗೆ ಇದು ಬೇಕಿತ್ತು ಸಂಗೀತ, ನೀವು ಫಸ್ಟ್ ಟೈಮ್ ಕೊಟ್ಟಿದ್ದು ಕಳೆದೋಗಿದೆ. ನಂಗೊಂಥರ ಖುಷಿ ಇದನ್ನ ಇಟ್ಕೊಳ್ಳೋದ್ರಲ್ಲಿ. ಮಗ್ಗದಲ್ವಾ, ಮಗ್ಗದ ಬಟ್ಟೆ ಇದು ಒಂದು ಟೋಪಿ, ನಾವು ಟೋಪಿ ಅಂತೀವಿ, ನಂಗೆ ಅದ್ರ ಹೆಸರು ಗೊತ್ತಿಲ್ಲ. ಸೀರೆ ಕಳಿಸಿದ್ದಾರೆ. ಏ ವಾವ್, ಸೂಪರ್. ನಾ ಇದು ಇಷ್ಟಪಟ್ಟಿದ್ದೆ ಆ್ಯಕ್ಚುಲಿ, ಚೆನ್ನಾಗಿದೆ. ಕಾಸ್ಟ್ ಎಷ್ಟು ಅಂತ ಕೇಳಿ ಏನಾದರೂ ಕೇಳಿದ್ರೆ ನೋಡಿ ಹಿಂಗೆ ಮಾಡ್ತಾರೆ, ಕಳಿಸೇ ಬಿಡ್ತಾರೆ. ತುಂಬ ಚೆನ್ನಾಗಿದೆ. ಯೆಲ್ಲೋ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ಅಲ್ವಾ ನೋಡಿ. ತುಂಬ ಅಂದರೆ ತುಂಬ ಪ್ರಿಟಿ ಆಗಿದೆ. ನಿಮಗೆ ಹೇಗೆ ಅನಿಸ್ತು?
Because ಎಲ್ಲ ಇದರಲ್ಲಿ ಸುಮಾರು ಕಲರ್ಸ್ ಇದೆ, ಸುಮಾರು ಅಂದರೆ ಸುಮಾರು ಕಲರ್ಸ್ ಇದೆ ನೋಡಿ. ಇದರಲ್ಲಿ ಪಿಂಕ್ ಪಲ್ಲು ಇದೆ, ಪಿಂಕೆ ಬ್ಲೌಸ್ ಬರುತ್ತೆ. ಆ್ಯಕ್ಚುಲಿ ಇದು ತೋಪ್ ಮುಸುಗು, ಇದನ್ನ ನಾವು ತೋಪ್ ಮುಸುಗು ಅಂತ ಕರಿತೀವಿ ಆಯ್ತಾ. ಅಂದರೆ ರೇಷ್ಮೆಯ ಒಂದು ಸೆರಗು. ಹಾಗೆ ಇದು ಅರ್ಶಿನ, ಆ ಸೂಪರ್. ನಾನು ಒಂದೆರಡು ಪರ್ಸ್ ಕಳಿಸಿ ಅಂತ ಹೇಳಿದ್ದೆ. ವಾವ್, ತುಂಬ ಚೆನ್ನಾಗಿದೆ ಸಂಗೀತ, ಇನ್ನೋವೇಟಿವ್, ತುಂಬ ತುಂಬ ಚೆನ್ನಾಗಿದೆ. ಹೌದಲ್ಲ, ನಾವು ಇದನ್ನೆಲ್ಲ ಯೋಚನೆ ಮಾಡಲೇ ಇಲ್ಲ ನೋಡಿ, ಸಕ್ಕತ್ತಾಗಿದೆ, ವೆರಿ ನೈಸ್. ಈ ಥರ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಬೇಕು. ಹೌದು, ತುಂಬ ಚೆನ್ನಾಗಿದೆ. ಅರ್ಶಿನ ಕುಂಕುಮ ಕೊಡೋಕ್ಕಂತೂ ಭಾಳ ಸಕ್ಕತ್ತಾಗಿದೆ. ನಾನು ಬರೀ ಪ್ಲೇನ್ ಇರುತ್ತೆ ಅಂದ್ಕೊಂಡಿದ್ದೆ. Very nice. Tissue type ಸೀರೆ ಇದು, ಟಿಶ್ಯೂ ಅಲ್ಲ, ಭಾಳ ಚೆನ್ನಾಗಿದೆ. ವಾವ್, ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ಯಾವುದಾದ್ರೂ ಒಂದು ಉಟ್ಟು ತೋರಿಸ್ತೀನಿ ಬಿಡಿ, ಉಟ್ಟರೆ ನಿಮಗೆ ಗೊತ್ತಾಗತ್ತೆ. ತುಂಬಾನೇ ತುಂಬ ಪ್ರಿಟ್ಟಿಯಾಗಿದೆ ಸೀರೆ ಇದು, ಕಾಂಬಿನೇಷನ್ ಮಸ್ತ್ ಇದೆ. ನಮ್ಮ ಸಂಗೀತನ ಹತ್ರ ಇವಾಗ ಈ ಥರದ್ದೆಲ್ಲ ಸಿಗಕ್ಕೆ ಶುರುವಾಗಿದೆ. ನೈಸ್, ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಸ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ನನಗೂ ಚೆನ್ನಾಗಿ ಕಾಣಿಸ್ಬೋದು, ನಂಗೆ ಗೊತ್ತಿಲ್ಲ. ನೋಡಿ ಹೇಗಿದೆ, ತುಂಬ ಬಟ್ಟೆ ಭಾಳ ಚೆನ್ನಾಗಿದೆ, ಸೂಪರ್ ಆಗಿದೆ ಸಂಗೀತ, ಸೂಪರ್ ಅಂದ್ರೆ ಸೂಪರ್. ಬಟ್ಟೆ ನಂಗೆ ಭಾಳ ಇಷ್ಟ ಆಯಿತು, ತುಂಬ ದ ಅಂದರೆ ತುಂಬ ಚೆನ್ನಾಗಿದೆ ಬಟ್ಟೆ. ಪರ್ಪಲ್ ಕಲರ್ ತುಂಬ ಚೆನ್ನಾಗಿದೆ. ಯಾವ ಫಂಕ್ಷನಿಗಾದರೂ ಉಟ್ಕೊಂಡು ಜೈ ಅಂದ್ಬಿಡ್ಬೋದು, because ನಮಗೆ ಸುಕ್ಕ ಆಗತ್ತೆ, ಅದಾಗತ್ತೆ, ಇದಾಗತ್ತೆ, ಯಾವ ಟೆನ್ಷನ್ ಇರಲ್ಲ. ಇದು ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ರೊಕೆಟ್ ಬ್ಲೌಸ್ ಬರುತ್ತೆ, ತೋರಿಸ್ತೀನಿ. ಚೆನ್ನಾಗಿದೆಪ್ಪ, ಭಾಳ ಚೆನ್ನಾಗಿದೆ. Thanks ಸಂಗೀತ, ತುಂಬ ಚೆನ್ನಾಗಿದೆ. ಇಲ್ಲ, ಇದು ಸರ್ಪ್ರೈಸ್ ಸೀರೆ, ನೀವು ಅನ್ಕೋಬೋದು ಕೆಲವೊಂದು ಇದೆಲ್ಲ ನನಗೆ ಗೊತ್ತು. ಹಾಂ, ಪಾರ್ಸೆಲ್ ಬಂತು. ಅಲ್ಲ, ಇವಾಗ ನೀವು ಅರ್ಶಿನ ಕುಂಕುಮಕ್ಕೆ ಏನಕ್ಕೆ ಕಳ್ಸಿದ್ರ ಸೀರೆ?
ಅದು ಇದು ರೀ, ಮರಾಠಿ ಕಲರ್ ಬಾಕ್ಸ್ನಾಗ ಐತೆ, ಇದ್ರಾಗ ಕವರ್ನಾಗ ಕ್ಯಾರಿ ಬ್ಯಾಗ್ನಾಗ ಐತಲ್ರಿ.
ಅಲ್ಲ, ಯಾಕೆ ಕಳ್ಸಿದ್ರಿ? ಈಗ ಏನು ಒಕೇಶನ್ ಐತೆ ಅಂತ ಕಳ್ಸಿರಿ ನೀವು?
ಐ ಮತ್ತೆ ಇದು ಥರ್ಡ್ ಇಯರ್ ಮ್ಯಾಮ್ ನಾ ಕಳ್ಸಾಕತ್ತಿದ್ರಿ.
ಅಯ್ಯ ಸಂಗೀತ, ಸುಮ್ಮನೆ ಇದು ಮಾಡ್ತೀರಿ ನೀವು. ಅಲ್ಲಪ್ಪ, ಇರ ಇದ್ರಾಗೆ ನೀವು ಒಂಚೂರು ಎಲ್ಲ ಇದು ಮಾಡ್ಕೊಳ್ರಿ ಅಂದ್ರೆ ನೀವು ಖರ್ಚು ಮೇಲೆ ಖರ್ಚು ಮಾಡ್ಕೊಂತ ಹೋದ್ರೆ ಕಷ್ಟ.
ಮ್ಯಾಮ್, ಅಷ್ಟಕ್ಕೆಲ್ಲ ಖರ್ಚಾಗ್ತೈತೇನ್ರಿ? ನಾವೆಲ್ಲ ಆಮೇಲೆ ಮಾಡಿದ್ರೆ ಸಿಲ್ಕ್ ಸೀರೆಗಳೆಲ್ಲ ಕಳಿಸ್ಬೇಕಿತ್ತು.
ಏ ನೀವು ಹಂಗೆ ಇದು ಮಾಡಬಾರ್ದು. ಏ ನಿಮ್ಮ ಸುಮ್ಮನೆ ರೀ. ಓಕೆ, ಇದು ರಿಟರ್ನ್ ಗಿಫ್ಟಿಗೆ ಅಂತ ನಾನು ತರಿಸಿದ ಸೀರೆ. ರಿಟರ್ನ್ ಗಿಫ್ಟಿಗೆ ಟಿಶ್ಯೂ ಟೈಪ್. ಎಷ್ಟಿರ್ಬೋದು ಕಾಸ್ಟ್ ಇದಕ್ಕೆ? ಸೀರೆ ತೋರಿಸ್ತೀನಿ, ಆಮೇಲೆ ಗೆಸ್ ಮಾಡಿ ಆಯಿತಾ. ಪರ್ಪಲ್ ಕಲರ್ದು ಸೆರಗ್ ಬರುತ್ತೆ ನೋಡಿ, ಪರ್ಪಲ್ ಕಲರ್ ಸೆರಗು, ಪರ್ಪಲ್ ಕಲರ್ದೇ ಬ್ಲೌಸ್ ಬರುತ್ತೆ. ಜಸ್ಟ್ ಮುನ್ನೂರ ಐವತ್ತು ರೂಪಾಯಿ, three fifty ರು ತ್ರೀ ಫಿಫ್ಟಿ ರುಪೀಸ್ ಸೀರೆ. ನಾವು ಯಾರಿಗಾದ್ರೂ ಅರ್ಶಿನ ಕುಂಕುಮ ಕೊಡುವಾಗ ಸೀರೆ ಕೊಡಬೇಕು ಅಂತ ಅಂದ್ಕೊಂಡ್ರೆ ಆರಾಮಾಗಿ ತರಿಸಿ ಕೊಡ್ಬೋದು ತ್ರೀ ಫಿಫ್ಟಿ. ನಾವು ಫಂಕ್ಷನ್ಗಳೇನಾದ್ರು ಇದ್ರೆ ಮಾಡಿದರೆ ನಾನು ಹೇಗಿರುತ್ತೆ ನೋಡೋಣ. ಅವರು ಸ್ಟೇಟಸ್ಗೆ ಹಾಕ್ತಾ ಇರ್ತಾರೆ ಸಂಗೀತ, ನಂಗೆ ಇಷ್ಟ ಆಗಿ ಇದು ಒಂದು ತರಿಸ್ದೆ. ಸ್ಟೇ ನೋಡೋಣ ಹೇಗಿರುತ್ತೆ ಅಂತ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನನಗೆ ಆಸೆ ಆಗ್ತದೆ ಇದು ಉಟ್ಕೊಳ್ಳೋಣ ಅಂತ.
ಹಾಗೆ ಇದು ಒಂದು ಜಾರ್ಜೆಟ್, ಇದು ಜಾರ್ಜೆಟ್ ಸಾರಿ ಪರ್ಪಲ್ ಕಲರ್ದು. ಯಾಕೆಂದ್ರೆ ನನಗೆ ನಂತರ ನನ್ನ ಫ್ರೆಂಡ್ ಸುಜಾತ ಇದಾರಲ್ಲ, ನಂಗೆ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ನನಗೆ ಈ ಕಲರ್ ಸೀರೆ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನನಗೆ ತಗೊಂಡಿದ್ದೆ ತಗೋಬೇಡ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಸ್ಟಿಲ್ ನನಗೆ ಭಾಳ ಆಸೆ ಈ ಕಲರ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದು ಒಂದು ತರಿಸ್ದೆ. ಈಗ ಹಬ್ಬಕ್ಕೆ ಬೆಳಗ್ಗೆ ಅಟ್ಲೀಸ್ಟ್ ಉಟ್ಕೋಬೋದಿತ್ತು, ಬಟ್ ಇದಿಲ್ಲ, ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಸಾಧ್ಯನೇ ಇಲ್ಲ ಇವಾಗ. ನೋಡೋಣ, ಏನಾದರೂ ಆದರೆ ಉಟ್ಕೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಇದು ಸಂಗೀತನ ಹತ್ರ ಅವರು ಆಫ್ಲೈನಲ್ಲಿ ಸ್ಟೇಟಸಲ್ಲೆಲ್ಲ ಹಾಕ್ತಾ ಇರ್ತಾರೆ, ಅವ್ರದ್ದು ಶಾಪ್ ಕೂಡ ಇದೆ ಸಂಗೀತಂದು, ಶಾಪಲ್ಲೆಲ್ಲ ಇರುತ್ತೆ. ನಾನು ಫೋಟೋಸ್. ಹಾಗೆ ಇದು ಸಂಗೀತ ಕಳಿಸಿರೋದು, ಶ್ರಾವಣಕ್ಕೆ ಕಳಿಸಿರುವಂಥ ಸೀರೆ, ತುಂಬ ಚೆನ್ನಾಗಿದೆ ಸೀರೆ. ಈಗ ಈಗ ಅರಿಶಿನ ಕುಂಕುಮಕ್ಕೆ ಅಂತ ಕೊಟ್ಟ ಮೇಲೆ ಇದು ನಾನು ಉಟ್ಕೊಳ್ತೀನಿ, ನೋಡೋಣ ಹಬ್ಬದ ದಿನನೇ ಉಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅಷ್ಟರಲ್ಲಿ ಪಿಂಕ್ ಬ್ಲೌಸ್ ತುಂಬ ಇದೆ, ಅಷ್ಟರಲ್ಲಾದರೆ ಅಟ್ಲೀಸ್ಟು ಚಿಕ್ ಜಾಗು ಫಾಲ್ಸು ಎಲ್ಲ ಮಾಡಿಸ್ಬಿಟ್ರೆ ನಾನು ಉಟ್ಕೋಬೋದು ಹಬ್ಬಕ್ಕೆ. ಸೊ ಇದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಉಟ್ಕೊಳ್ತೀನಿ ಪೂಜೆಗೆ. ಹಾಗೆ ಈ ಎಲ್ಲ ಪರ್ಸ್ಗಳು ನಿಮ್ಗೆ ಅನ್ಕೋಬೋದು ಅನ್ಕೋಬೋದು ಸಂಗೀತನ ಹತ್ರ ಪರ್ಸ್ ಇಷ್ಟೊಂದು ಏನಕ್ಕೆ ತರಿಸಿದ್ದಾರೆ ಅಂತ. ನಾನು ಈ ಸಲ ಬೃಂದನ ಹತ್ರ ಜಾಸ್ತಿ ಶಾಪಿಂಗ್ ಮಾಡಲಿಲ್ಲ ಅಂದರೆ ಎಷ್ಟಂತ ತರಿಸ್ಲಿ ಅಲ್ವಾ, ನನ್ಗೆ ಮನೆ ಗೃಹ ಪ್ರವೇಶದ ಆ ಆವಾಗ ಬೇಕಾದ್ರೆ ತರ್ಸೋಣ ಅಂತ ಹೇಳಿ ಈ ಸಲ ಸಂಗೀತನ ಹತ್ರ ಇಷ್ಟು ಪರ್ಸ್ ತರಿಸಿರೋದು ಅರಿಶಿನ ಕುಂಕುಮಕ್ಕೆ ಕೊಡಲಿಕ್ಕೆ ಪರ್ಸ್ ಬೇಕಾಗತ್ತೆ ಅಂತ. ಸೊ ಇದಿಷ್ಟು ಪರ್ಸು ಅರಿಶಿನ ಕುಂಕುಮಕ್ಕೆ ಕೊಡೋಕೆ ತರಿಸಿರೋದು. ನಿಮಗೆ ರೇಟ್ ಸಮೇತ ನಾನು ತೋರಿಸ್ಬಿಡ್ತೀನಿ ಯಾವ್ದ್ಯಾವ್ದು ಏನೇನು ರೇಟ್ ಇದೆ ಅಂತ. ನೋಡಿ, ಬ್ಲೌಸ್ ಪೀಸ್ ಕೊಟ್ಟರೆ ಹೊಲ್ಸ್ಕೋತಾರೆ, ಅದರಲ್ಲೂ ಮೊಬೈಲ್ ಪೀಸ್ ಥರ ಏನಾದ್ರು ಕೊಟ್ಬಿಟ್ರೆ ಒಬ್ರು ಇನ್ನೊಬ್ರಿಗೆ, ಅವ್ರು ಇನ್ನೊಬ್ರಿಗೆ, ಅವ್ರು ಇನ್ನೊಬ್ರಿಗೆ ಕೊಟ್ಟು ಮುಂದುವರಿಸ್ತಾ ಇರ್ತಾರೆ ಹೊರತು ಅದನ್ನ ಯಾರು ಹೊಲ್ಸ್ಕೊಳ್ಳಲ್ಲ. ಅಟ್ಲೀಸ್ಟ್ ಪರ್ಸ್ಗಳು ಕೊಟ್ಟರೆ ನೋಡಿ ಒಳ್ಳೆ ಪ್ರಿಂಟ್ಸು ಇರುವಂಥದ್ದು. ಹಾಗೆ ಇಲ್ಲಿ ಒಂದು ಟ್ಯಾಗ್ ಕೂಡ ಕೊಟ್ಟಿದ್ದಾರೆ, ಈಗ ಹಿಡ್ಕೊಳ್ಳೋಕ್ಕೆ ಮಾಡ್ಲಿಕ್ಕೆ ಒಂದು ಟ್ಯಾಗ್ ಇದೆ ಈ ಥರ. ಇದು ಫಿಫ್ಟಿ ರುಪೀಸ್. ಎಲ್ಲ ವೆರೈಟೀಸಲ್ಲೂ ಒಂದು ನಾಲ್ಕು ನಾಲ್ಕು ಐದೈದು ಕಳಿಸಿ ಅಂತ ನಾ ಹೇಳಿದ್ದೆ. ನೋಡಿ, ಇದು ಫಿಫ್ಟಿ ರುಪೀಸ್ ಪರ್ಸ್ಗಳು. ಇದು ಸಾರಿ ಇದು blouse, okay one eighty rupees ಇದು. ಇದಂತೂ ಆಸಮ್ ಆಗಿದೆ ಬ್ಲೌಸ್ ಮಾತ್ರ, ನಿಜವಾಗ್ಲೂ ಹೇಳ್ತೀನಿ ನಂಗೆ ಬಹಳ ಪ್ರೀತಿಯಾಗಿದೆ ಬ್ಲೌಸ್ಗಳಿದು. ನಾನು ಮರ್ತೇ ಬಿಟ್ಟಿದ್ದೀನಿ, ನಾನು ಎಷ್ಟು ಆರ್ಡ್ರ್ ಹಾಕಿ ನಂಗೆ ಮರ್ತೇ ಹೋಗಿದೆ ಏನಂತ. ಈ ಬ್ಲೌಸ್ಗಳನ್ನ ಏನಕ್ಕೆ ತರಿಸಿದ್ದೀನಿ ಅಂದರೆ ತುಂಬ ಅಫಿಷಿಯಲ್ ವೇರು, ನನಗೇನೆ ಹೊಲ್ಸ್ಕೊಳ್ಳೋಕ್ಕೆ ಮ್ಯಾಕ್ಸಿಮಮ್ ಇದ್ರಲ್ಲಿ ನಾನೇ ಹೊಲ್ಸ್ಕೊತೀನಿ. ಅಫಿಷಿಯಲಿ ನಾವು ಏನಾದರೂ ಒಂದು ಪ್ಲೇನ್ ಸೀರೆ ಉಡ್ತೀವಿ ಅಥವಾ ಯಾವುದೋ ಒಂದು ಸೀರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಲಿಕ್ಕಂತೂ ಹೇಳಿ ಮಾಡಿಸಿದಂಥ ಬ್ಲೌಸ್ಗಳು ಸಕ್ಕತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಹಾಗಾಗಿ ಇದೊಂದಿಷ್ಟು ತರಿಸಿದ್ದೀನಿ. ನೂರ ಎಂಬತ್ತು ರೂಪಾಯಿ ಇದೆ, ನೂರ ಎಂಬತ್ತು ರೂಪಾಯಿ ಒಂದು ಮೀಟ್ರ್ ಬ್ಲೌಸು. ಯಾವ ಸೀರೆಗಾದರೂ ನೀವು ಮ್ಯಾಚ್ ಮಾಡ್ಕೋಬೋದು. ಬ್ಲೌಸ್ ಮಾತ್ರ ಏನು ತರಿಸ್ಕೊಳ್ಳಿದ್ರು ಪರವಾಗಿಲ್ಲ, ನೀವು ಬ್ಲೌಸ್ಗಳನ್ನು ತರಿಸಿ. ನಾವು ಇಕ್ಕತ್ ಬ್ಲೌಸ್ಗೆ ಹೇಳ್ದಂಗೆ ಇನ್ನೂರು ರೂಪಾಯಿ ಗಟ್ಟಲೆ ಕೊಡ್ತೀವಲ್ವಾ.
ಇಷ್ಟು ವೆರೈಟಿ ಬ್ಲೌಸು ಅಫಿಷಿಯಲ್ ಅನ್ಸುತ್ತೆ. ಹಾಗೆ ನೀವು ಈ ಥರ ಕೊಟ್ಟಾಗ ಏನಾಗ ತುಂಬ ಖುಷಿಯಿಂದ ಪ್ರೀತಿಯಿಂದ ಉಟ್ಕೋತಾರೆ. ವೇಸ್ಟಾಗಿ ಏನೋ ಒಂದು ಕೊಡೋ ಬದಲು ಈ ಥರ ನಾವು ಉಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತಲ್ವಾ, ಆ ಥರ. ಸೊ ನಿಮಗೆ ಪರ್ಸ್ಗಳನ್ನೆಲ್ಲ ತೋರಿಸ್ಬಿಡ್ತೀನಿ. ಇದರಲ್ಲಿ ನಿಮಗೆ ದೊಡ್ಡ ದೊಡ್ಡ ಶಾಪ್ಗಳಿಗೆ ಹೋದರೆ ಇದು ಪೂರ್ತಿ ನಿಮಗೆ ಅದ್ರ ಒಳಗಡೆ ಏನಂದರೆ ಸ್ಟಫಿಂಗ್ ಮಾಡಿಬಿಟ್ಟು ಪೂರ್ತಿ ಈ ಥರ ಪೇಪರೆಲ್ಲ ಹಾಕಿ ಹಾಕಿರ್ತಾರೆ. ನಮ್ಗೆ ಅವಾಗ ಖುಷಿ ಅನ್ಸುತ್ತೆ ಇಸ್ಕೊಳಕ್ಕಲ್ವಾ. ನೋಡಿ, ಹುಡುಗಿರು ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಕುಂಕುಮ ಕೊಡೋಕೆ ಹುಡುಗಿರ್ಗೇನು ನಾವ್ಯಾಕೆ ಹಿಡ್ಕೋಬಾರ್ದಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸಿದ್ದಾರೆ ನೋಡಿ. ಪೋಟ್ಲಿ ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ ನೋಡಿ. ಇದೊಂದು wine colour, pink, royal pink, red, navy blue, dark blue. ಎಷ್ಟು ಚೆನ್ನಾಗಿದೆಲ್ಲ. ಹಂಡ್ರೆಡ್ ರುಪೀಸ್ ಒಂದು ಕಣ್ಣು ಮುಚ್ಕೊಂಡು ಕೊಡ್ಬೋದು, ಭಾಳ ಚೆನ್ನಾಗಿದೆ, ವೆರಿ ನೈಸ್. ಫಿನಿಶಿಂಗ್ ಹೆಂಗಿರುತ್ತೋ ಅಂತ ನಂಗೂ ಒಂದು ಡೌಟ್ ಇತ್ತು. ಹಾಗೆ ಈ ಪರ್ಸ್ಗಳು ನಿಮಗೆ ಗೊತ್ತು, ನಾನು ಪ್ರತಿ ವರ್ಷ ಸಂಗೀತನ ಹತ್ರ ತರಿಸ್ತೀನಿ. ಈಗ ಹಬ್ಬಕ್ಕೆ ಮುಂಚೆ ನಂಗೆ ಕರೆಕ್ಟಾಗಿ ಬಂದು ತಲುಪುತ್ತೆ. ಇದು ಅರ್ಶಿನ ಕುಂಕುಮ ಕೊಡೋಕ್ಕೆ ಬರುತ್ತೆ. ಅರವತ್ತು ರೂಪಾಯಿ ಒಂದು ಬೀಳುತ್ತೆ ನಿಮಗೆ. ಬ್ಲೌಸ್ ಪೀಸ್ ಕೊಟ್ಟರೆ ನಾನು ಹೇಳ್ದಂಗೆ ವೇಸ್ಟು. ಸೊ ಈ ಥರ ಏನಾದರೂ ಒಂದು ಬಟ್ಟೆಯಲ್ಲಿ ಕೊಡಿ. ನಿನ್ನೆ ನನ್ನ ಬ್ಲಾಗಲ್ಲಿ ಕೂಡ ಅದನ್ನೇ ಹೇಳಿದ್ದು. ಹಾಗೆ ಸುಮಾರು ಜನ ನಮ್ಮ ಮನೆ ಮುಂದೆ ನಲ್ಲಿ ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಮನೆ ಮುಂದೆ ನಲ್ಲಿ ಇಲ್ಲ ಅಂತಂದರೆ ಏನೂ ತಪ್ಪಿಲ್ಲ, ಮನೆ ಒಳಗೇನೆ ನೀರು ತುಂಬಿಟ್ಟು ಗಂಗೆನ ಕೂರಿಸಿ, ಅಂದರೆ ಗಂಗೆನ ತುಂಬಿ ಆನಂತರ ಲಕ್ಷ್ಮಿನ ಕೂರಿಸಿ. ಸೊ ಇದು ಅರವತ್ತು ರೂಪಾಯಿ ಪರ್ಸ್ಗಳು. ಇದು ಕೂಡ ಅರವತ್ತು ರೂಪಾಯಿ. ಇದಂತೂ ಸಿಕ್ಕಾಪಟ್ಟೆ ಸೇಲ್ ಆಗಿದೆ. ನಾನೇ ಇದರಲ್ಲಿ ಮೂರ್ನಾಲ್ಕು ಯೂಸ್ ಮಾಡಿದ್ದೀನಿ. ಕಾರಣ ಹೇಳ್ತೀನಿ, ನಂದು mobile chargers, memory card use ಮಾಡೋಕ್ಕೆ ಒಂದಿಟ್ಟರೆ, ಇನ್ನೊಂದರಲ್ಲಿ ನನಗೆ ಬೇಕಾಗಿರೋವಂಥ ಎಮರ್ಜೆನ್ಸಿ ಟ್ಯಾಬ್ಲೆಟ್ಸ್ ಎಲ್ಲಾದರೂ ಫಸ್ಟ್ ಏಡ್ ಕಿಟ್ ಥರ ಸಡನ್ನಾಗಿ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋಕೆ. ಹಾಗೆ ಒಳಗಡೆ ಫೋಮ್ ಇರೋದ್ರಿಂದ ನಿಮಗೆ ನೋಡಿ, ಇದು ಒಳಗಡೆ ಒಂದು ಫೋಮ್ ಇದೆ, ಇಲ್ಲಿ ಇಲ್ಲೂ ಕೂಡ ಇಲ್ಲೂ ಕೂಡ ಫೋಮ್ ಸಾಫ್ಟ್ ಆಗಿರೋದ್ರಿಂದ ನೀವು ಮಣ್ಣಿನ ಜ್ಯುವೆಲ್ರಿ ಅಥವಾ ನೀವು ಸ್ಟೋನ್ ಜ್ಯುವೆಲ್ರಿ ಏನಾದರೂ ಕ್ಯಾರಿ ಮಾಡಬೇಕಾದ್ರೆ ಮದುವೆಗೆ ಹೋಗ್ತಾ ಇದ್ದೀರಾ ಅಂದರೆ ಇಲ್ಲಿ ಇಲ್ಲಿ ಎರಡು ಜಿಪ್ ಕೊಟ್ಟಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಎರಡು ಕಡೆ ನಾವು ಸ್ಟೋರ್ ಮಾಡ್ಕೋಬೋದು, ಕ್ಯಾರಿ ಮಾಡ್ಕೋಬೋದು. ಈ ಆ ಥರ ಈ ಪರ್ಸ್ಗಳು ತುಂಬಾ ಯೂಸ್ ಆಗಿದೆ. ಅದೇ ಸಿಕ್ಸ್ಟಿ ರುಪೀಸಲ್ಲಿ ಈ ಬ್ಯಾಗ್ಸು ನೋಡಿ. ಏನಕ್ಕಂದರೆ ಇವಾಗ ಅಲ್ಲಲ್ಲೇ ಮಾರ್ಕೆಟ್ಗೆ ಹೋಗ್ತಾ ಇರ್ತೀವಿ, ಸೊಪ್ಪು ತ ಏನಾದ್ರು ತರಕ್ಕೆ ಅಥವಾ ಮನೇಲಿ ಹಣ್ಣು ತರಕ್ಕೆ, ಏನಕ್ಕೂ ನಾವು ಪಟ್ ಅಂತ ಹೋಗಬೇಕು, ಸ್ಕೂಟಿ ಅಥವಾ ನಮ್ಮ ಟೂ ವೀಲರ್ಗೆ ಸಿಗಿಸ್ಕೊಳ್ಳೋಕ್ಕಾಗಲಿ. ಇದು ತುಂಬ ಚೆನ್ನಾಗಿ ಒಳಗಡೆ ಕ್ಯಾನ್ವಾಸ್ ಕೊಟ್ಟು ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಇದನ್ನು ಆ ಥರ ಗಾಡಿಗೆ ಹಾಕ್ಕೊಂಡು ಎಮರ್ಜೆನ್ಸಿ ನಮ್ಮ ಮೊಬೈಲಿಗೆ ಪ ದುಡ್ಡು ಒಳಗಡೆ ನೋಡಿ ಎಷ್ಟು ದೊಡ್ಡದಿದೆ. ನೀವು ಆ ಥರ ಟಾಯ್ಲೆಟ್ ಕಿಟ್ ಅಂದರೆ ನಾವು ಎಲ್ಲಿಗಾದರೂ travel ಮಾಡುವಾಗ ಟಾಯ್ಲೆಟ್ ಕಿಟ್ ಥರನೂ ನಾವು ಇದನ್ನು ಬಳಸ್ಬೋದು. ಒಳ್ಳೆ ಒಳ್ಳೆ ಕಲರು ಬಟ್ಟೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸಿದ್ದಾರೆ ಇದನ್ನು. ಇದನ್ನು ಆ ಥರ ಜಾಸ್ತಿ ಯೂಸ್ ಮಾಡ್ಕೊಳ್ತೀವಿ ನಾವು. ಸೊ ಇದಿಷ್ಟು ಸಂಗೀತನ ಹತ್ರ ತರಿಸಿರೋಂಥ ಐಟಮು. ಹೌದು, ಹಬ್ಬ ಸಂಭ್ರಮ ಸಡಗರ, ಆಡಂಬರ ಬೇಡ. ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತೀನಿ. ಇದೆಲ್ಲ ಅರ್ಶಿನ ಕುಂಕುಮ ಕೊಡ್ಲಿಕ್ಕೆ ತರಿಸಿರೋದು. ಇನ್ನು ಬ್ಲೌಸ್ ಪೀಸ್ಗಳಂತೂ ಅದು ಹೇಳ್ದೆ ಬ್ಲೌ ಬ್ಲೌಸ್ ಪೀಸ್ ಇಲ್ಲದೆ ಪೂಜೆಗಂತೂ ನಾನು ಕೊಡಲ್ಲ. ಸೊ ಹಬ್ಬದ ದಿನ ನೀವು ನೋಡೇ ನೋಡ್ತೀರಾ ನಮ್ಮ ಮನೆ ಹಬ್ಬ ಹೇಗಿರುತ್ತೆ ಅಂತ. ಹಾಗೆ ಇನ್ನೊಂದಷ್ಟು ಐಟಮ್ಸ್ನ ತೋರಿಸ್ಬೇಕಿತ್ತು ನಾನು ಹೇಳಿ.
ಹಾಗೆ ಹಬ್ಬಕ್ಕೆ ಅಂತೇಳಿ ಬೆಂಗಳೂರಿಗೆ ಹೋದಾಗೇನೆ ಒಂದಷ್ಟು ಸಾಮಾನುಗಳನ್ನ ನಾನು ತಗೊಂಬಂದೆ, ತೋರಿಸ್ಬಿಡ್ತೀನಿ. ಓಪನ್ ಮಾಡಲ್ಲ, ಹಾಗೆ ತೋರಿಸ್ತೀನಿ, because ಎಲ್ಲ ಚಲ್ಲಾಪಿಲ್ಲಿ ಆಗ್ಬಿಟ್ರೆ ನಂಗೆ ಕಷ್ಟ. ನಾಲ್ಕು ನಾಲ್ಕು ಬಳೆ, ಅರಿಶಿನ, ಕುಂಕುಮನ ಒಂದು ಇದ್ರಲ್ಲಿ ಹಾಕಿ ಇದನ್ನ ನಾನೇ ಮನೇಲಿ ಮಾಡ್ತಾ ಇದ್ದೆ. ಬಟ್ ಈ ಸಲ ನಿಜವಾಗ್ಲೂ ಹೇಳ್ತೀನಿ, ಒಂದು ಚೂರು ಟೈಮ್ ಇಲ್ಲ. ಮನೆದೊಂದು ಮುಗಿದ್ಬಿಟ್ರೆ ಕೆಲಸ ಅನ್ನೋಂಗೆ ಆಗಿದೆ ನನಗೆ. ಸೊ ಇದು ಬಳೆ, ನಾಲ್ಕು ಬಳೆ ಇದೆ, ಅರಿಶಿನ ಕುಂಕುಮ ಇದೆ. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಪಾಪ. ಇದನ್ನ ಚಿಕ್ಕಪೇಟೆಯಲ್ಲಿ ತಂದಿರೋದು ಇದು, ಇದು ಬೆಂಗಳೂರಿಗೆ ಹೋದಾಗ. ಹಾಗೆ ನಮ್ಮ ಮನೆಯವರಾಗ್ಲಿ ನಾನಾಗ್ಲಿ ಪಟ್ ಅಂತ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಸೊ ಅವಾಗ ಕೊಡ್ಲಿಕ್ಕೆ, ಹಾಗೆ ಮನೇಲಿ ಹೆಣ್ಮಕ್ಳು ಯಾರೋ ಸಡನ್ನಾಗಿ ಬರ್ತಾರೆ ಅರ್ಶಿನ ಕುಂಕುಮಕ್ಕೆ, ಅವಾಗ ಬ್ಲೌಸ್ ಪೀಸು, ಪರ್ಸು ಏನೂ ಇಲ್ಲ ಅಂದರೆ ಕೊಡ್ಲಿಕ್ಕೆ ಅಂತ ಈ ಥರ ಫ್ರೇಮ್ಸ್ ಕೂಡ ತಂದಿಟ್ಕೊಂಡಿರ್ತೀವಿ. ಇದು ಇವಾಗ ತಂದಿರೋದಲ್ಲ, ತುಂಬ ಹಳೇದಿದು. ನೋಡಿ, ವೆಂಕಟೇಶ್ವರ ಹನ್ನೆರಡು ಹನ್ನೆರಡು ಬರುತ್ತೆ ಒಂದು ಬಾಕ್ಸಲ್ಲಿ. ನಾನು ಆ ಥರ ತಂದಿಟ್ಟಿದ್ದೀನಿ, ತೋರಿಸ್ತೀನಿ. ಇದೊಂದು ಎರಡು ಬಾಕ್ಸ್ ಇದೆಯಾ ಇಲ್ಲಿ ನೋಡಿ. ಇದು ಹೋದ್ ವರ್ಷ ತಂದಿರೋದು, ಈ ಈ ಸಲ ಅಲ್ಲ, ಹೋದ್ ವರ್ಷ ತಂದೆ. ಅಂದ್ರೆ ನಮ್ಮ ಮನೇಲಿ ಯಾವಾಗ್ಲೂ ಅಷ್ಟೇ ಫಂಕ್ಷನ್ಗೆ ಹೋಗಿ ಅಂತ ಯಾವಾಗ್ಲೂ ತಂದಿಟ್ಟಿರ್ತೀವಿ. ಖಾಲಿ ಆಗಕ್ ಮುಂಚೆನೆ ನಾನು ಅಟ್ಲೀಸ್ಟ್ ನಮ್ಮ ಸುಧಂಗಾದ್ರೂ ಹೇಳ್ತೀನಿ, ನಂಗೆ ಕಳಿಸ್ಕೊಡು, ತಂದ್ಕೊಡು ಅಂತ. ಅವಳು ಬ್ಯಾಂಗ್ಳೂರ್ಗೆ ಹೋದಾಗ, ಶಾಪಿಂಗ್ ಹೋದಾಗ ಒಂದಷ್ಟು ತಂದಿಟ್ಟಿರ್ತಾಳೆ. ಇದೆಲ್ಲ ಸೇಮ್ ಪೀಸ್, ಸೇಮ್ ಸೈಜು. ಹಾಗೆ ಅದರಲ್ಲೇ ಒಂಚೂರು ದೊಡ್ಡ ಸೈಜು. ಏನಂದರೆ ಈಗ ಯಾವುದೋ ಫಂಕ್ಷನ್ ಮದುವೆಗಳಿಗೆ ಹೋದಾಗ ನಾವು ಕೊಡ್ಬೋದು. ಇದು ಬೆಳ್ಳಿದಾಗಿರೋದ್ರಿಂದ ಕೊಡೋಕೆ ಶ್ರೇಷ್ಠ. ಲಕ್ಷ್ಮಿ, ಗಣಪತಿ, ವೆಂಕಟೇಶ್ವರ, ನಮಗೆ ಈ ಥರ ಎಲ್ಲ ದೇವ್ರುಗಳು ಸಿಗುತ್ತೆ. ಒಂಚೂರು ದೊಡ್ಡ ಸೈಜ್ ಅದು. ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೊಂದು ಐಡಿಯಾ ಬರಲಿ ಅಂತ ಅಷ್ಟೇ. ನೋಡಿ, ಇದು ಕೂಡ ಬೆಳ್ಳಿ ನಾಣ್ಯಗಳು. ಈ ಬೆಳ್ಳಿ ನಾಣ್ಯಗಳನ್ನು ಕೂಡ ಅಷ್ಟೇ, ನಾವು ಯಾವುದೋ ನಾಮಕರಣಕ್ಕೆ ಹೋಗ್ತೀವಿ ಸಡನ್ನಾಗಿ, ಆ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಹೋದಾಗ ಎಲ್ಲಿ ಏನು ಹುಡುಕ್ಬೇಕಂತ ನಮಗೆ ಗೊತ್ತಾಗಲ್ಲ, ಅಂದರೆ ಏನು ತೊಗೊಂಬರ್ಬೇಕು ಅಂತ. ಇದೆಲ್ಲ ಮನೇಲೇ ಇದ್ಬಿಡ್ತು ಅಂದರೆ ಒಂದು ಪಟ್ ಅಂತ ಅದಕ್ಕೆ ಬಾಕ್ಸ್ ಕೂಡ ಕೊಡ್ತಾರೆ, ಬಾಕ್ಸಲ್ಲಿ ಹಾಕೊಂಡು ಹೋಗಿ ಕೊಟ್ಬಿಡ್ಬೋದು ನಾವು ಅದಕ್ಕೆ. ಲಕ್ಷ್ಮೀ, ಸರಸ್ವತಿ, ಗಣಪತಿ ಮೂರು ಇದ್ದಾರೆ ಈ ಕಾಯಿನಲ್ಲಿ. ಸೊ ಒಂದು ಒಳ್ಳೆಯದು, ನಾವು ಏನೋ ಒಂದು ಪ್ಲಾಸ್ಟಿಕ್ ಸಾಮಾನು ಏನೋ ತೊಗೊಂಡೋಗೋದಕ್ಕಿಂತ, ಒಂದು ಬ್ಲೌಸ್ ಪೀಸು ಅದು ಇದು ಕೊಡೋದಕ್ಕಿಂತ ನಾವು ಕುಂಕುಮಕ್ಕೆ ಇದನ್ನು ಕುಂಕುಮ ಕೊಡೋಕ್ಕೆ ಬರಲ್ಲ, ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತೆ. ಕುಂಕುಮಕ್ಕೆ ಅದೆಲ್ಲ ಆಗಲ್ಲ. ಫ್ರೇಮ್ಸು ಈ ಥರ ಚಿಕ್ಕ ಚಿಕ್ಕ ತಂದಿಟ್ಕೋಬೋದು. ಪುಟಾಣಿ ಫ್ರೇಮ್ಸ್ ಇದೆ ಅಲ್ಲ ಈ ಥರದ್ದು, ಈ ಥರ ಪುಟಾಣಿ ಫ್ರೇಮ್ಗಳೇನಿದೆ ತುಂಬ ಅನುಕೂಲ ನಮಗೆ ಕೊಡ್ಲಿಕ್ಕಂತೂ ತುಂಬ ಅನುಕೂಲ ಆಗುತ್ತೆ ಇಷ್ಟಿಷ್ಟು. ಇದು ಪರ್ಸ್ ಇಲ್ಲ ಅಂದರೆ ಇದನ್ನು ಕೊಡ್ಬೋದು, ಬಟ್ ಈ ಥರ ಪರ್ಸ್ಗಳು ಯೂಸ್ ಮಾಡ್ತಾರೆ ಅಟ್ಲೀಸ್ಟ್. ಇದನ್ನ ತೊಗೊಂಡೋಗಿ ಶೋಕೇಸಲ್ಲಿ ಇಡ್ತಾರೆ, ಅದನ್ನು ಅಟ್ಲೀಸ್ಟ್ ಯೂಸ್ ಮಾಡ್ತಾರೆ.
ಹಾಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಾನು ಕೊಡಬೇಕು. ಸಂಗೀತನ ಡೆಲಿವರಿ ಆಗಿದೆ ಈಗ ಒಂದು ತಿಂಗಳು, ಒಂದು ತಿಂಗಳ ಬಾಣಂತಿ, ಒಂದು ತಿಂಗಳು ಪಾಪು ಇದೆ. ಆದರೆ ಏನಂದರೆ ಇದೊಂದು ಬಿಸ್ನೆಸ್ಸು ಮಾಡಲೇಬೇಕು, ಬಿಡೋ ಹಾಗಿಲ್ಲ. ಅದರಲ್ಲೇ ಇಷ್ಟೆಲ್ಲ ನಮಗೆ ಕಳಿಸೋದು, ವ್ಯವಹಾರಗಳನ್ನು ಮಾಡ್ತಾ ಇದ್ದಾಳೆ. ದಯವಿಟ್ಟು ನಾನು ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿ ಅವ್ರು ರೆಸ್ಪಾಂಡ್ ಮಾಡ್ತಕ್ಕ ನನಗೆ ನೀವು ಎಷ್ಟೆಲ್ಲ ಹೇಳ್ತೀರಾ ಮ್ಯಾಮ್ ನೀವು ಇನ್ನೂ ನೋಡಿಲ್ಲ ಅಂಥೇಳಿ, ಅದೇ ಥರ ಆಗೋದು. ದಯವಿಟ್ಟು ಸ್ವಲ್ಪ ಪೇಷನ್ಸಿಂದ ವಾಟ್ಸಪ್ ಮಾಡಿ, ವೆಯ್ಟ್ ಮಾಡಿ. ಹಬ್ಬಕ್ಕಿನ್ನ ಟೈಮ್ ಇದೆ, ಸೊ ನಿಮ್ಗೆ ತಲುಪಿಸ್ತಾರೆ. ಆದಷ್ಟು ನೀವು ಒಂದು ಕೆಲಸ ಮಾಡಿ, ಸ್ಪೀಡ್ ಪೋಸ್ಟು ಅಥವಾ ಆ ಥರ ಏನಾದ್ರು ಅನುಕೂಲಗಳನ್ನು ಮಾಡ್ಕೊಳ್ಳಿ. ಅದ್ರ ಶಿಪ್ಪಿಂಗ್ ಚಾರ್ಜಸ್ ಕೊಟ್ಟರೆ ಸಾಕು. ಸೊ ನೀವು ಆ ಥರ ಏನಾದ್ರು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ. Thank you. So ಇವತ್ತಿಂದು ಕಂಪ್ಲೀಟಾಗಿ ಬರೀ ಶಾಪಿಂಗ್ ವ್ಲಾಗೇ ಆಯಿತು. ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬಳೆದು ಪ್ಯಾಕಿಂಗ್ ಅಲ್ವಾ?